ನಮಸ್ಕಾರ ಸ್ನೇಹಿತರೆ, nammuru mirle ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ mirle. ಸ್ನೇಹಿತರೆ, ಇವತ್ತು ನಾನು ಕಾಟೇರ ಸಿನಿಮಾದ ಬಗ್ಗೆ ನನ್ನ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಸ್ನೇಹಿತರೆ, ಕಾಟೇರ ಸಿನಿಮಾ ತರುಣ್ ಸುಧೀರ್ ಅವರ ಒಂದು ನಿರ್ದೇಶನದ ಸಿನಿಮಾ. ನಿಜವಾಗ್ಲೂ ದರ್ಶನ್ ಅಭಿಮಾನಿಗಳಿಗೆ ಒಂದು ಹಬ್ಬದ ದಿನ ಅಂತ ಅಂದ್ಬಿಟ್ಟು ಹೇಳ್ಬೋದು. ಈ ಹಬ್ಬದ ದಿನದಲ್ಲಿ ದರ್ಶನ್ ಅಭಿಮಾನಿಗಳ ಜೊತೆಯಲ್ಲಿ ನಾನು ಕೂಡ ದರ್ಶನ್ ಅವರ ಅಭಿಮಾನಿಯಾಗಿ ಈ ಸಿನಿಮಾನ ನೋಡ್ಕೊಂಡು ಬಂದೆ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಎಷ್ಟು ಹೇಳಿದ್ರೂ ಕೂಡ ಅದು ಕಡಿಮೆನೆ. ಸಾಂಗಲ್ಲಾಗ್ಬೋದು, ಫೈಟ್ಗಳಲ್ಲಾಗ್ಬೋದು, ಒಂದು ಉತ್ತಮ ಸಂದೇಶವನ್ನು ಹೊಂದಿರುವಂಥ ಚಿತ್ರ. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಈ ಸಿನಿಮಾ ನೋಡ್ಬೋದು. ಹಾಗಾಗಿ ಈ ಸಿನಿಮಾ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲ ಕಡೆ ಬಿಡುಗಡೆಯಾದ ಎಲ್ಲ ಕೇಂದ್ರಗಳಲ್ಲೂ ಕೂಡ ಜನಸ್ತೋಮವನ್ನು, ಒಂದು ಜನ ಜಾತ್ರೆಯನ್ನು ಸೇರ್ತಾ ಇರೋದನ್ನು ನೀವು ನೋಡ್ಬೋದು. ಅದಲ್ಲದೆ ಜನಗಳಲ್ಲಿ ಹೊರಗಡೆಯಿಂದ ಬರಬೇಕಾದ್ರೆ ಎಲ್ಲರೂ ಕೂಡ ಡಿ ಬಾಸ್ ಡಿ ಬಾಸ್ ಅಂತ ಅಂದ್ಬಿಟ್ಟು ಜೈ ಡಿ ಬಾಸ್ ಆಗ್ಬೋದು, ಈ ಥರ ಘೋಷಣೆಗಳನ್ನ ಕೂಗ್ತಾ ಇದ್ದರೆ ನಾವು ಕೂಡ ಮೈ ಮರೆತು ಅದನ್ನು ಕೂಗ್ತೀವಿ. ಯಾಕೆಂದರೆ ದರ್ಶನ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿರ್ತಕ್ಕಂಥ ಪಾತ್ರ ಯಾವ ರೀತಿ ಇದೆ ಅಂತಂದರೆ ಪ್ರತಿಯೊಬ್ಬರ ಮನಸ್ಸನ್ನು ಕರಗಿಸೋವಂಥ ಒಂದು ಪಾತ್ರದಲ್ಲಿ ತಲ್ಲೀನವಾಗಿರ್ತಾರೆ. ಈ ಒಂದು ಚಿತ್ರದಲ್ಲಿ ಬೀರದಾರ್ ಸರ್ ಆಗ್ಬೋದು, ಶ್ರುತಿ ಮೇಡಮ್ ಆಗ್ಬೋದು, ಕುಮಾರ್ ಗೋವಿಂದ ಆಗ್ಬೋದು, ಹಾಗಾಗಿ ಆರಾಧನಾ ಅವರಾಗ್ಬೋದು, ಪ್ರತಿಯೊಬ್ಬರ ಅಭಿನಯ ಮನ ಮುಟ್ಟುವಂಥ ಅಭಿನಯ ಆಗ್ಬೋದು. ಪ್ರತಿಯೊಬ್ಬರು ಸಿನಿಮಾದಲ್ಲಿ ಒಂದು ಅಮೋಘ ಒಂದು ಅಭಿನಯವನ್ನು ನೀಡಿದ್ದಾರೆ. ಅದಲ್ಲದೆ ನಮ್ಮ ಪ್ರೇಕ್ಷಕರಿಗೆ ಕಾಟೇರ ಚಿತ್ರ ಯಾವ ರೀತಿ ಇಷ್ಟ ಆಗಿದೆ ಅಂತ ಕೇಳೋಣ.
ನಮ್ಮ ಬಾಸು ಯಾರು?
ಫಿಲಮ್ ಹೆಂಗೈತಮ್ಮ?
ಚೆನ್ನಾಗಿತ್ತು.
ಫಿಲಮ್ ಹೆಂಗೈತೆ? ಮೂವಿ ಹೆಂಗೈತೆ ಗುರು?
Super movie. Super.
Film ಹೆಂಗಾಗೈತಮ್ಮ? Film ಹೆಂಗೈತಣ್ಣ? Film Film ಹೆಂಗೈತೆ ಸರ್?
super. ಸೂಪರ್ ಆಗೈತೆ.
ಗುರು, ಫಿಲಮ್ ಹೆಂಗೈತೆ? ಫಿಲಮ್
D boss.
Super. Film ಹೆಂಗೈತೆ ರೀ?
ಚೆನ್ನಾಗಿದೆ.